ಲೋಕಸಭಾ ಚುನಾವಣಾ ಅಖಾಡಕ್ಕೆ ಕೇಸರಿ ಪಡೆ ಸರ್ವಸನ್ನದ್ಧವಾಗಿದೆ. ನಾಳೆಯಿಂದ ಕೇಂದ್ರದ ನಾಯಕರ ಪಡೆ ರಾಜ್ಯಕ್ಕೆ ಆಗಮಿಸ್ತಾ ಇದ್ದು, ರಣಕಹಳೆ ಮೊಳಗಿಸೋದಕ್ಕೆ ವೇದಿಕೆ ಸಿದ್ಧವಾಗಿದೆ. ನಾಳೆಯಿಂದ bjp ಜೆಡಿಎಸ್ ನಾಯಕರ ಲೋಕಸಭಾ ಚುನಾವಣಾ ಪ್ರಚಾರಕ್ಕೆ ಅದ್ಧೂರಿ ಚಾಲನೆ ಸಿಗ್ತಾ ಇದೆ. ಇವತ್ತು ರಾತ್ರಿನೇ ಬೆಂಗಳೂರಿಗೆ Amit shah ಅವರು ಬರ್ತಾ ಇದ್ದಾರೆ. ಮೈತ್ರಿ ಅಭ್ಯರ್ಥಿಗಳ ಪರವಾಗಿ ಪ್ರಚಾರದ ರಣಕಹಳೆಯನ್ನು ಮೊಳಗಿಸಲಿದ್ದಾರೆ. ಇನ್ನು ಎಲ್ಲೆಲ್ಲಿ ಪ್ರಚಾರ ಮಾಡ್ತಾರೆ ಅಂತ ನೋಡಿದ್ರೆ, ನಾಳೆ ರಾಜ್ಯದಲ್ಲಿ Amit shah ಪ್ರಚಾರ ಈ ಥರ ಇರುತ್ತೆ. ಇವತ್ತು ರಾತ್ರಿ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ನಾಳೆ ಬೆಳಗ್ಗೆ 9 ಗಂಟೆಗೆ ಅಲ್ಲಿಂದ ಹಿಡಿದು 10:30ರವರೆಗೂ ಮೈತ್ರಿ ನಾಯಕರೊಂದಿಗೆ ಸಭೆಯನ್ನು ಮಾಡ್ತಾರೆ. 1.5 ಗಂಟೆಗಳ ಕಾಲ, 9ರಿಂದ 10:30 ಬೆಳಗ್ಗೆ ಮೈತ್ರಿ ನಾಯಕರ ಸಭೆ ಇರುತ್ತೆ. ನಾಯಕರಿಗೆ ಗೆಲುವಿನ ರಣತಂತ್ರದ ಪಾಠವನ್ನು ಮಾಡಲಿದ್ದಾರೆ. ಅರಮನೆ ಮೈದಾನದಲ್ಲಿ ಬೂತ್ ಕಾರ್ಯಕರ್ತರ ಸಮಾವೇಶ ಇರುತ್ತೆ. ಬಳಿಕ ಯಾವ್ಯಾವ ಕ್ಷೇತ್ರಗಳಲ್ಲಿ ಅಸಮಾಧಾನ ಇದೆಯೋ ಅಂತಹ ಕ್ಷೇತ್ರಗಳ ಕೋರ್ ಕಮಿಟಿ ಸಭೆಯನ್ನು ಅವರು ನಡೆಸ್ಕೊಡ್ತಾರೆ, ಸಭೆಯಲ್ಲಿ ಮಾತಾಡ್ತಾರೆ. ಆನಂತರದಲ್ಲಿ ಬಂಡಾಯ ನಾಯಕರನ್ನು ಮನವೊಲಿಕೆ ಮಾಡುವಂತಹ ಸಭೆ. ಆನಂತರ ಸರಣಿ ಸಭೆ ಆದ ಮೇಲೆ ಡಿ.ಕೆ. ಸುರೇಶ್ ಅವರ ಭದ್ರಕೋಟೆ ಇದೆಯಲ್ಲ ಬೆಂಗಳೂರು ಗ್ರಾಮಾಂತರ, ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಅಲ್ಲೆಲ್ಲಿ ಅಂತ ಹೇಳಿದ್ರೆ ಚನ್ನಪಟ್ಟಣದಲ್ಲಿ 1.5 ಕಿಲೋಮೀಟರ್ ಬೃಹತ್ ರೋಡ್ ಶೋ ನಡೆಸ್ತಾ ಇದ್ದಾರೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ವ್ಯಾಪ್ತಿಗೆ ಚನ್ನಪಟ್ಟಣ ಬರೋದು, ಅಲ್ಲಿಂದಾನೇ ಶುರು ಮಾಡ್ಕೊಳ್ತಾ ಇದ್ದಾರೆ. ಡಿ.ಕೆ. ಬ್ರದರ್ಸ್ ಕೋಟೆಯಲ್ಲಿ Amit shah ಮೆಗಾ ರ್ಯಾಲಿ ನಾಳೆ ಹಮ್ಮಿಕೊಂಡಿದ್ದಾರೆ. ಶಕ್ತಿ ಪ್ರದರ್ಶನಕ್ಕೆ ಕಮಲ ಮತ್ತು ದಳ ಎರಡೂ ಕಡೆಯವರು ಕೂಡ ಸಜ್ಜಾಗಿದ್ದಾರೆ.